ಎಲ್ಲರಿಗೂ ನಮಸ್ಕಾರ. ಈ ತಾಯಿ ಸನ್ನಿಧಿಯಲ್ಲಿ ಇವತ್ತು konark ಸಿನಿಮಾದ ಮುಹೂರ್ತ ಆರಂಭ ಆಗಿದೆ. ಮೋಸ್ಟ್ಲಿ ನಾನು ಅನ್ಸುತ್ತೆ ಇಲ್ಲಿ ಎಲ್ಲರಿಗಿಂತ ಸ್ವಲ್ಪ ವಯಸ್ಸಲ್ಲಿ ನಾನೇ ದೊಡ್ಡ, ಏಜಲ್ಲಿ ಜಾಸ್ತಿ ಅಂತ, ವಯಸ್ಸಲ್ಲಿ ಮಾತ್ರ, ಬೇರೆದಲ್ಲ. ನಮಗೆ ನೆಕ್ಸ್ಟ್ ಇಯರ್ಗೆ ಒಂದು ಇಂಡಸ್ಟ್ರಿ ಬಂದು 45 ವರ್ಷ ಆಗುತ್ತೆ. ಈ 45 ವರ್ಷದಲ್ಲಿ ಸುಮಾರು ನಾನು ಕಂಡ್ಕೊಂಡಿದ್ದೇನಪ್ಪ ಅಂದರೆ, ಜೀವನದಲ್ಲಿ ಮೊದಲು ಸ್ಟಾರ್ಟ್ ಆಗೋದು ಕನಸು. ಸಿನಿಮಾದಲ್ಲಿ ಮಾತ್ರ, ಬೇರೆ ಇಷ್ಟು ಹುಚ್ಚಿರಲ್ಲ. ಈ ಕನಸು ಹೇಗೆ ತಗೊಂಡೋಗುತ್ತೆ ಅಂದರೆ, ಕನಸನ್ನ ನನಸು ಮಾಡ್ಕೊಳ್ಳೋ ಈ ದಾರಿನಲ್ಲಿ ಬಹಳಷ್ಟು ಸ್ಟ್ರಗ್ಲಿಂಗ್ ಆಗುತ್ತೆ. ಯಾಕಂದ್ರೆ ಕನಸು ನನಸು ಮಧ್ಯೆ ಒಂದು ಬದುಕು ಅಂತ ಇರುತ್ತೆ. ಈ ಬದುಕನ್ನ ಕಟ್ಕೊಂಡು ಈ ನನಸನ್ನ ಮಾಡ್ಕೊಳ್ಳೋದು ದಾರಿ ಸಾಗ್ತಾ ಇರ್ಬೇಕಾದ್ರೆ it's not easy. ಇದೆಲ್ಲ ಈ ಸಂಭ್ರಮ, ಈ ವಿಷನ್ಸು, ಈ ಚಪ್ಪಾಳೆ, ಈ ಸೆಲ್ಫಿ ಇವೆಲ್ಲ ನೋಡಿದಾಗ ಇದೇ ಬೇರೆ ಪ್ರಪಂಚ, ಇದನ್ನ ಬಿಟ್ಟು ಆ ಕಡೆ ಹೋದಾಗ ಒಂದು ಬೇರೆ ಪ್ರಪಂಚ ಇದೆ. ಹೀಗೆಲ್ಲ ಕಟ್ಕೊಂಡು ಈ ಸಾಗ್ತಾ ಇರೋ ದಾರಿನಲ್ಲಿ ನನಗೆ ಶ್ರೀನಿವಾಸ್ ಬಹಳ ಮೆಚ್ಚುಗೆ ಆಗ್ತಾರೆ. ಯಾಕಂದ್ರೆ ಶ್ರೀನಿವಾಸ್ ನಾನು 10 ವರ್ಷದಿಂದ ಪರಿಚಯ ನನಗೆ. ಬಟ್ ಬಹಳ ನೊಂದಿದ್ದಾರೆ ಅವರು. ಸಿ ಅವರು ಇವತ್ತೇನು ಪಟ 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 ಮಾತಾಡ್ತಾ ಇದ್ದಾರೆ, ಇದೆಲ್ಲ ಒಂದ್ ಕಡೆ ಆದ್ರೆ ಬಹಳಷ್ಟು ನೊಂದಿದ್ದಾರೆ, ಬಹಳಷ್ಟು ಹಾರ್ಡ್ ವರ್ಕರ್. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, because ನಾನು ಏನೇ ಹೇಳಿದ್ರು ಅವ್ರನ್ನ ಪ್ರೈಸ್ ಮಾಡ್ದಂಗಾಗುತ್ತೆ. ಬಟ್ ಆದ್ರೆ ಪ್ರೈಸ್ ಅಲ್ಲ, ನಾನು ಖಂಡಿತ ಹೇಳ್ತೀನಿ. ಯಾವ್ದು ಹೇಳಿದ್ರೆ ನಾನು ಬಹಳ ಬೇಗ ಒಪ್ಕೊಳ್ಳಲ್ಲ ಸರ್ ಯಾವ್ದು ಅಂತ. ನಾನು ಸಿನಿಮಾನ ರೀಸೆಂಟ್ ಒಂದು ಲಾಸ್ಟ್ ಇಯರ್ ಹೇಳಿದೆ, ಒಂದು ಸಿನಿಮಾ ಮಾಡ್ಕೊಡಿ ಶ್ರೀನಿವಾಸ್, ಈ ಥರ ಒಬ್ಬ ಪ್ರೊಡ್ಯೂಸರ್ ಇದ್ದಾರೆ, ನಾನು ಲೀಡ್ ರೋಲ್ ಮಾಡ್ತಾ ಇದ್ದೀನಿ, ಎಷ್ಟು ಟೈಮ್ ಕೊಡ್ತೀರಾ ಸರ್? ಎಲ್ಲ ಒಂದು 2 ತಿಂಗಳಲ್ಲಿ ಪ್ರಿಪೇರ್ ಆಗಿಲ್ಲ ಸರ್, ಸಾರಿ, ನಾನು ಬೇಜಾರು ಮಾಡ್ಕೋಬೇಡಿ, ನಾನು ಮಾಡೋಕ್ಕಾಗಲ್ಲ. ಯಾರು ಹೇಳಲ್ಲ. ಯಾಕಂದ್ರೆ ನಾನು ಮತ್ತು ಗುಂಡ ಅಂದ್ರೆ ಮತ್ತೆ ಈಗ ಮಾಡ್ತಾ ಇದ್ದಾರೆ, ಒಂದು ಪಿಕ್ಚರ್ ವರ್ಣ ಬೇಗ ಹೋದ ಪ್ರಶ್ನೆ ಮಾಡ್ತಾರೆ. Because Srinivas ಬಗ್ಗೆ ಅದೇ ಲೈನ್ ಹೇಳ್ಬಿಡ್ತೀನಿ ನಾನು. ಅವ್ರು ನಮ್ಮ ಮನೆಗೆ ಬಂದು ಈ ಸ್ಕ್ರಿಪ್ಟ್ ತೊಗೊಂಡ್ಬಂದಿದ್ರು. ಸ್ಕ್ರಿಪ್ಟು ಸಿನಿಮಾ ಸ್ಕ್ರಿಪ್ಟ್ ಥರ ಇರಲಿಲ್ಲ, ಒಂದು ಗ್ರಂಥ ಥರ ಇತ್ತು. ಗ್ರಂಥ ಬೇಕಾದ್ರೆ ನೀವು ಆ ಸ್ಕ್ರಿಪ್ಟ್ ತಗೊಂಡು ನೋಡ್ಬೋದು. ನಾನು ಅನ್ನ ಮಾತು ನಿಜ ಸುಳ್ಳು ನಿಮ್ಗೆ ಗೊತ್ತಾಗುತ್ತೆ. ಒಂದೊಂದು ಪೇಜ್ ಒಂದು ಕಲರ್ ಹೇಳುತ್ತೆ, ಒಂದು ಫ್ರೇಮ್ ಹೇಳುತ್ತೆ, ಒಂದು ಕಲರ್ ಫ್ರೇಮ್ ಹೇಳುತ್ತೆ. ಏನ್ ಮಾಡ್ತಾರೆ ಸರ್, ನಿಜವಾಗ್ಲೂ ಗ್ರೇಟ್. ಅವತ್ತೇ ಅನ್ಕೊಂಡೆ ನಾನು, ನೀವು ಎದುರಿಗೆ ಹೇಳ್ತೀನಿ, ನನ್ನ ಪಾತ್ರ ಏನು, ನನ್ನ ಡೇಟ್ಸ್ ಏನು, ನನ್ನ ಪೇಮೆಂಟ್ ಏನು, ಏನು ಕೇಳಿಲ್ಲ ಅವರು. ಬ್ಲೈಂಡ್ ಅವ್ರು ಹೇಳಿದ್ರು ಒಪ್ಕೊಂಡಿದ್ದೀನಿ. Because ನಾನು ತುಂಬ ಇಷ್ಟ ಆಗ್ತಾ ಇದೆ ಅವ್ರ ಜೊತೆ ಕೆಲಸ ಮಾಡಿ. Because ಅವ್ರು ಯಾರನ್ನೇ ತಗೊಂಡ್ರು ಅಷ್ಟು ಸುಲಭವಾಗಿ ಬಿಡಲ್ಲ, ಅದಕ್ಕೊಂದು ವೈಟ್ ಇದ್ರೇನೆ ಮಾಡ್ತಾರೆ ಅಂತ ಒಂದು ಪ್ರಯತ್ನ ಶ್ರೀನಿವಾಸ್. ಬಟ್ ಒನ್ ಥಿಂಗ್ ಹೇಳ್ತೀವಿ, ದೇವಸ್ಥಾನದಲ್ಲಿ ಹೇಳ್ತೀನಿ, ಈ ದೇಶಕ್ಕೆ ಒಬ್ಬ ಬೇಕಾಗಿರೋ ಒಬ್ಬ ಡೈರೆಕ್ಟರ್ ಆಗ್ತಾರೆ ಮುಂದೆ, ನಾಟ್ ಕರ್ನಾಟಕ. ಇದು ಪಿಕ್ಚರ್ konark ಬಂದ ಮೇಲೆ ನಿಮ್ಗೆ ಗೊತ್ತು, ಮುಂದೆ ನೀವೆಲ್ಲ ಹೇಳ್ತೀರ ಸಿಗಲ್ಲ ಕೈಗೆ. ಇರ್ಲಿ, I wish you best of luck my dear Srinivas. ನಿಮ್ಗಾಗ್ಲಿ, ಯಾಕೆ ನಿಮ್ಮಲ್ಲಿ ಆ ಪ್ರತಿಭೆ ಇದೆ, ನಿಮ್ಮಲ್ಲಿ ಶ್ರಮ ಇದೆ, ಸುಮ್ಮನೆ ಯಾವುದು ಕಾಮಿಡಿಗಿಲ್ಲ ಇಲ್ಲಿ. ಹಾಗಾಗಿ ನಾನು ಮನಸ್ಫೂರ್ತಿ ಹೇಳ್ತೀನಿ, ಆ ಶಕ್ತಿ ಅವ್ರಿಗೆ ಇರೋದ್ರಿಂದ ಆ ದಕ್ಲಿ ಅವ್ರಿಗೆ. ಇನ್ನು ಕ್ರೂ ತುಂಬ ಚೆನ್ನಾಗಿದೆ, ಎಲ್ಲ ಕಲಾವಿದರು ಬಹಳ ಮುದ್ದು ಮುದ್ದಾಗಿದ್ದಾರೆ. ಧನುಷ್ ಬಹಳ ಚೆನ್ನಾಗಿ ಕಾಣಿಸ್ತಾರೆ. ನನಗೆ ಬಹಳ ಖುಷಿ ಆಯ್ತು. ಈಗ ಬಹಳ ದೊಡ್ಡ ಸಿನಿಮಾ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಒಂದು ದೊಡ್ಡ ಸಕ್ಸಸ್ ಸಿನಿಮಾ ಹೀಗೆ ಸ್ಟಾರ್ಟ್ ಆಗುತ್ತೆ. ಇವತ್ತು ನಮಗೆ ಬಹಳಷ್ಟು ದೊಡ್ಡ ಸಿನಿಮಾಗಳೆಲ್ಲ ಪ್ಯಾನ್ ಇಂಡಿಯಾದೆಲ್ಲ ಹಿಟ್ ಆಗಿರೋ ಬಹಳಷ್ಟು ಸಿನಿಮಾಗಳು ಕೂಡ ಈ ರೀತಿಯಲ್ಲೇ ಶುರುವಾಗಿದ್ದು. Konark ಕೂಡ ಬಹಳ ದೊಡ್ಡ ಹಿಟ್ ಆಗುತ್ತೆ, ದೊಡ್ಡ ದೊಡ್ಡ ಸಿನಿಮಾ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ, ಶುರುವಾಗುತ್ತೆ. ಆಮೇಲೆ ಬಹಳಷ್ಟು ಖುಷಿ ಆಯ್ತು. ನನ್ನ ಆತ್ಮೀಯ, ನನ್ನ ಪ್ರೊಡಕ್ಷನ್ ಮ್ಯಾನೇಜರ್, ನನ್ನ ಆತ್ಮೀಯ ಗೆಳೆಯ ರವಿಶಂಕರ್, ನಮ್ಮ ವಿಷ್ಣು ಸರ್ಗೆ ಬಹಳ ಪ್ರೀತಿ ಅವರು. ಅವ್ರು ಕಂಡ್ರೆ ಬಹಳ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡಿದ್ದಾರೆ. ಅವ್ರು ನೋಡಿ ಖುಷಿ ಆಯ್ತು. ನಮ್ಮ ವೆಂಕಟೇಶ್ ಕೈಲಿ ಕ್ಲಾಪ್ ಮಾಡಿದ್ದು, ಬಹಳ ಒಳ್ಳೆ ಮನಸ್ಸು, ಬಹಳ ಒಳ್ಳೆ ಮನಸ್ಸು, ರಾಯರ ಭಕ್ತ. ಇದೆಲ್ಲ ಬಹಳ ದೊಡ್ಡ ಸಿಂಪ್ಟಮ್. ಆಮೇಲೆ ನನ್ನ ಆತ್ಮೀಯ ಗೆಳೆಯರು, ನನ್ನ ಪತ್ರಿಕಾ ಮಾಧ್ಯಮದವರು, ನನ್ನ ಆವಾಗ ಕಾಲದಿಂದಲೂ ನಮ್ಮನ್ನು ನೋಡ್ಕೊಂಡು ನಮ್ಮ ತಪ್ಪುಗಳನ್ನೆಲ್ಲ ಹೊಟ್ಟೆಲಿ ಹಾಕೊಂಡು ನಮ್ಮನ್ನ ಬೆಳೆಸ್ತದವರು. ಬಹಳ ಖುಷಿ ಆಯ್ತು. ವೇದಿಕೆ ಮೇಲೆ ಇನ್ನೂ ಬಹಳಷ್ಟು ಜನ ಕಲಾವಿದರಿದ್ದಾರೆ, ಅವ್ರೆಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಹಾರೈಸ್ತಾ, ನಾನೇನಾದ್ರು ತಪ್ಪು ಮಾತಾಡಿದೆ ದಯವಿಟ್ಟು ಕ್ಷಮಿಸಿ ಅಂತ ಈ ಸಭೆಯಲ್ಲಿ ಕೇಳ್ತಾ, Konark ಬಹಳ ದೊಡ್ಡ ಯಶಸ್ಸು ಕಾಣ್ಲಿ ಅಂತ ನಾನು ಸಭೆಯಲ್ಲಿ ತಾಯಿನ ಬೇಡ್ಕೊತೀನಿ. I wish all the best Dhanush, good luck. ನಿರ್ಮಾಪಕರು ದುಡ್ಡು ಹಾಕ್ತಾ ಇದ್ರೆ ಅವ್ರಿಗೆ 1:10 ಬರ್ಲಿ, Konark 10 ಸಿನಿಮಾ ತೆಗಿಲಿ. Best of luck sir, thank you.